ಜೀವನದಲ್ಲಿ ಭಗವಂತನ ಹತ್ತಿರ ಏನಾದರೂ ಬೇಡಬೇಕೆಂದುಕೊಂಡರೆ ತಂದೆ ತಾಯಿಗೆ ದೀರ್ಘಾಯುಷ್ಯ ಬೇಡಿಕೊಳ್ಳಿ. ನಿಮ್ಮನ್ನು ಅವರಷ್ಟು ಪ್ರೀತಿ ಮಾಡುವವರು ಈ ಪ್ರಪಂಚದಲ್ಲಿ ಯಾರೂ ಸಿಗೋದಿಲ್ಲ ಗೆಳೆಯರೇ. ತಂದೆ ತಾಯಿಯ ಕಣ್ಣಿನಲ್ಲಿ ಎರಡೇ ಸಲ ಕಣ್ಣೀರು ಬರೋದು. ಒಂದು ಮಗಳನ್ನು ಧಾರೆ ಎರೆದು ಕೊಡುವಾಗ, ಇನ್ನೊಂದು ಸ್ವಂತ ಮಗನಿಂದ ನಿರ್ಲಕ್ಷ್ಯಕ್ಕೆ ಒಳಪಟ್ಟಾಗ. ನೆನಪಿರಲಿ, ಪತ್ನಿ ಸ್ವಂತ ಆಯ್ಕೆಯಿಂದ ಸಿಗುತ್ತಾಳೆ, ತಂದೆ ತಾಯಿ ನಮ್ಮ ಪುಣ್ಯದಿಂದಲೇ ಇರುತ್ತಾರೆ. ಜೀವನದಲ್ಲಿ ಯಾವುದನ್ನು ಕಳೆದುಕೊಂಡರೂ ಮರಳಿ ಪಡೆಯಬಹುದು, ಆದರೆ ತಂದೆ ತಾಯಿಯನ್ನು ಕಳೆದುಕೊಂಡರೆ ಮಾತ್ರ ಪುನರ್ಜನ್ಮ ಎತ್ತಬೇಕಾಗುತ್ತೆ. ಜೀವನದಲ್ಲಿ ಎಂಥ ಪರಿಸ್ಥಿತಿ ಬಂದರೂ ಸರಿ, ತಂದೆ ತಾಯಿಯನ್ನು ಮಾತ್ರ ದೂರ ಮಾಡಿಕೊಳ್ಬೇಡಿ. ಯಾಕಂದರೆ ಆ ಬ್ರಹ್ಮ ಜೀವ ಮಾತ್ರ ಕೊಡ್ತಾನೆ, ಆದರೆ ತಂದೆ ತಾಯಿ ಜೀವನವನ್ನೇ ಕೊಡುತ್ತಾರೆ. ಹೊರಗೆ ಜೋರಾದ ಮಳೆಯಲ್ಲಿ ನಾನು ನೆನೆದುಕೊಂಡು ಮನೆಗೆ ಬಂದೆ. ಬಂದೊಡನೆ ನನ್ನ ಅಣ್ಣ ಕೇಳಿದ, ಯಾಕೆ ಛತ್ರಿ ತೆಗೆದುಕೊಂಡು ಹೋಗಲಿಲ್ಲ ಅಂತ. ಅಕ್ಕ ಹೇಳಿದಳು, ಮಳೆ ನಿಲ್ಲುವ ತನಕ ಅಲ್ಲೇ ಇರಬೇಕಲ್ವಾ ಅಂತ. ಅಲ್ಲೇ ಕೂತಿದ್ದ ತಂದೆ, ಒದ್ದೆಯಾಗು, ಶೀತ ಆಗುತ್ತೆ, ಅವಾಗ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿದರು. ಇವರೆಲ್ಲರ ಮಾತು ಕೇಳಿ ಒಳಗಡೆ ಹೋದೆ. ಅಮ್ಮ ನನ್ನ ನೋಡಿದ ತಕ್ಷಣ ಟವಲ್ ತಂದು ನನ್ನ ತಲೆ ಒರೆಸುತ್ತಾ, ಹಾಳಾದ ಮಳೆ ನನ್ನ ಮಗು ಮನೆಗೆ ತಲುಪಿದ ನಂತರ ಬರಬಾರದಿತ್ತೆ ಎಂದು ಮಳೆಗೆ ಬೈಯತೊಡಗಿದಳು. ಅಮ್ಮನ ಪ್ರೀತಿಗೆ ಅವಳೇ ಸರಿಸಾಟಿ, ಅವಳಿಗಿಲ್ಲ ಇಲ್ಲಿ ಯಾರೂ ಸರಿಸಾಟಿ. ಈ ಪ್ರಪಂಚದಲ್ಲಿ ದೊಡ್ಡ ನ್ಯಾಯಾಲಯ ಅಂದರೆ ಅಮ್ಮನ ಮಡಿಲು ಮಾತ್ರ. ಯಾಕಂದರೆ ನಾವು ಮಾಡುವ ಪ್ರತಿಯೊಂದು ತಪ್ಪಿಗೂ ಕ್ಷಮೆ ಸಿಗುತ್ತದೆ. ಅನ್ನದ ಪ್ರತಿ ಅಗುಳಿನಲ್ಲಿರುವವಳು ಅಮ್ಮ, ಅದೇ ಅನ್ನದ ಹಿಂದಿರುವ ಪರಿಶ್ರಮದ ಬೆವರ ಹನಿಯೇ ಅಪ್ಪ. ತಾಯಿ ಕಲಿಸಿದ ಮಾತು, ತಾಯಿ ಜೊತೆ ಕಳೆದ ಹೊತ್ತು, ತಾಯಿ ಕೊಟ್ಟ ಮುತ್ತು, ತಾಯಿ ಮಾಡಿಸಿದ ಊಟ, ತಾಯಿ ಜೊತೆಗಿದ್ದ ತೊಟ್ಟಿಲು, ತಾಯಿ ಜೊತೆ ಇಟ್ಟ ಹೆಜ್ಜೆ, ತಾಯಿ ನಿರ್ಮಿಸಿದ ನಗು, ತಾಯಿ ನಿಷ್ಕಲ್ಮಸದ ಪ್ರೀತಿ, ತಾಯಿಯೇ ಒಲವಿನ ಸ್ವರ್ಗ.